ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನಿವತ್ತು ಸೇಲಮಲ್ಲಿದ್ದೀನಿ, ತಮಿಳುನಾಡಿನ ಸೇಲಮಲ್ಲಿ. ಕರ್ನಾಟಕ ಬಾರ್ಡರ್ ಎಲ್ಲ ಕ್ರಾಸ್ ಮಾಡಿಕೊಂಡು ಸೇಲಂ ಕಡೆ ಬಂದು ಸ್ಟೇ ಆದ್ವಿ ಆಯಿತಾ. ನೆಕ್ಸ್ಟ್ ಇಲ್ಲಿಂದ ನಾವು ಹೋಗ್ತಿರೋದು ಬಂದು ಮಧುರೈಗೆ. ಸೊ ಇದೇ ಲಾಡ್ಜಲ್ಲಿ ಸ್ಟೇ ಆಗಿದ್ವಿ, ವಿನಯ್ ಅಲ್ಲಿದ್ದಾನೆ. ಸೊ ಇಲ್ಲಿಂದ ನೆಕ್ಸ್ಟ್ ರೈಡ್ ಬಂದುಬಿಟ್ಟು ಇವಾಗ ಒಂದು ಮುರುಗನ್ ಟೆಂಪಲ್ ಅಂತ ಹೇಳಿದೆ ಆಯಿತಾ. ಇಲ್ಲಿಂದ ಅಲ್ಲಿಗೆ ಒಂದು ಎಂಟೊಂಬತ್ತು ಕಿಲೋಮೀಟ್ರ್ ಇದೆ. ಮುರುಗನ್ ಟೆಂಪಲ್ ಹೋಗಿ ನೆಕ್ಸ್ಟ್ ಲಾಂಗ್ ರೈಡ್ ಒಂದು ಟೂ ಏಯ್ಟಿ ಕಿಲೋಮೀಟ್ರ್ ಇದೆ ಬ್ರೋ. ಇವತ್ತು ಹೆವಿ ಲಾಂಗ್ ಇದೆ. ಮಧುರೈಗೆ, ಮಧುರೈ ಮೀನಾಕ್ಷಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ದೇವಾಲಯಗಳ ನಗರ ತಮಿಳುನಾಡು, ಚೋಳರು ಆಳಿದ ನಾಡು. ಆ ರೂಮ್ ಹತ್ರ ಏನೂ ಚೆನ್ನಾಗೇ ಇರಲಿಲ್ಲ. ಆರುನೂರು ರೂಪಾಯಿ ತೊಗೊಂಡ, ಬಟ್ ರೂಮ್ ಒಳಗಡೆ ಹೋದಾದ್ಮೇಲೆ ಗೊತ್ತಾಗಿದ್ದು ಆರುನೂರು ರೂಪಾಯಿಗೆ ಬರೀ ಖಾಲಿ ರೂಮ್ ಇತ್ತು ಅಂತ. ಆಯಿತಾ? ನೇ ಓ ಅವನು ಕೀ ಥರ ಕೇಳಿದ್ದಲ್ಲ. ಸೊ ನಿನ್ನೆ ಮಲೆಮಹದೇಶ್ವರ ಟೆಂಪಲೆಲ್ಲ ಮುಗಿಸ್ಕೊಂಡು ಗಾಡಿಗೆ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಹಂಗೆ ಬಂದ್ವಿ ಈ ಕಡೆ. ನಂದು ಹಳೆ ವೀಡಿಯೋಸಲ್ಲಿ ನೋಡಿ ಗೊತ್ತಾಗುತ್ತೆ. ಸೊ ಇಲ್ಲಿಂದ ಆಲ್ಮೋಸ್ಟ್ ಇವತ್ತು ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ಟು ರೈಡ್ ಮಾಡೋಕ್ಕಿದೆ. ಕುಮ್ ಕುಮ್ ತಮಿಳ್ನಾಡು ಬಸ್ಸುಗಳು, ಆಟೋಗಳು. ತಮಿಳ್ನಾಡದೊಂದು ಗಲ್ಲಿ ಆಯ್ತಾ ಇದು. ಸೊ ಟ್ರಾಫಿಕ್ ಸ್ವಲ್ಪ ಜಾಸ್ತಿ ಇದೆ. ಮಾರುತಿ ನಮ್ಮೂರಲ್ಲಿದೆಯಲ್ಲ ಮಾರುತಿ ಸ್ಕೂಲ್. ಸೊ ನಾನು ಇದನ್ನೇ ಹೇಳಿದ್ದು, ತಮಿಳ್ನಾಡುದು ಸುಮಾರು ಭಾಗಗಳೆಲ್ಲ ಸುತ್ತ ಬೆಟ್ಟಗಳಿಂದ ಕೂಡಿದೆ ಆಯಿತಾ. ಸೊ ಹಾಗಾಗಿ ಮೋಸ್ಟ್ ಬ್ಯೂಟಿಫುಲ್ ಬೆಟ್ಟಗಳೆಲ್ಲ ನಾವು ಕಾಣ್ಬೋದು. ಟ್ರಾಫಿಕ್ ಇಲ್ಲ ರೀ, ಅಂದರೆ ನಾವಿರೋ ಏರಿಯಾ ಸೇಲಂ ಅಂತ ಹೋಗ್ತಿರೋದು, ಇಲ್ಲಿ ಏನು ನಾರ್ಮಲ್ ಇದೆ ಆಯಿತಾ. ಬಟ್ ಇನ್ನು ಚೆನ್ನೈ ಕಡೆಲ್ಲ ಹೋದರೆ ಇರ್ಬೋದೇನೋ. ಸ್ವಾಮಿ ದೇವಾಲಯ ಇಲ್ಲಿಂದ ಕಾಣ್ತಾ ಇದೆ ಅಲ್ಲ, ಮುತ್ತು ಮುರುಗನ್ ಸ್ವಾಮಿಯ ಮೂರ್ತಿ ದೊಡ್ಡದಾಗಿ ಇಲ್ಲೇ ಕಾಣ್ತಾ ಇದೆ. ಇದು ಇನ್ನೊಂದೇನಂದರೆ ಇಡೀ ಏಷ್ಯಾದಲ್ಲಿ ಎರಡನೇನೋ ಎರಡನೇದು ಅನ್ಸುತ್ತೆ ಅತಿ ದೊಡ್ಡ ಮುರುಗನ್ ಮೂರ್ತಿ ಇರೋದು. ಇನ್ನೊಂದೆಲ್ಲೋ ಇದೆ, ಅಂದರೆ ಹೊರಗಡೆ ಇದೆ, ಫಾರಿನಲ್ಲಿದೆ. ಮತ್ತು ತಮಿಳಿಯನ್ಸ್ಗಳು ನಾವು ಜಾಸ್ತಿ ನಿಮಗೆ ಈ ಕಡೆ ಮಲೇಷ್ಯಾ ಈ ಕಡೆ ಎಲ್ಲ ತಮಿಳಿಯನ್ಸೇ ಇರೋದು ಜಾಸ್ತಿ ಆ ಕಡೆ ಎಲ್ಲ. ಸೊ ಚೋಳರ ಕಾಲದಲ್ಲಿ ಏನಾಗಿತ್ತು, ಚೋಳ ದೊರೆ ತಮಿಳ್ನಾಡಿಂದ ಮಲೇಷ್ಯಾವರೆಗೆ ತನ್ನ ರಾಜ್ಯನ ವಿಸ್ತಾರ ಮಾಡಿದಂತೆ. Welcome to Murugan temple. Wow, ಸಖತ್ತಾಗಿದೆ ಬ್ರೋ ಇದು. ಸ್ವಾಮಿಯೇ ಕಾಪಾಡಪ್ಪದರು. ವಿನಯ್, ಮಲೆಮಹದೇಶ್ವರದಲ್ಲಿ ಅದೇ ಥರ ಒಂದು ಇದು ತ್ರಿಶೂಲ ಇತ್ತಲ್ವಾ? ಹಾಂ, ಅಲ್ಲಿ ಯಾವುದೋ ಮೂರ್ತಿಯಲ್ಲಿ ಹಿಂಗೆ ಹಿಡ್ಕೊಂಡಿತ್ತಲ್ಲ ದೇವರು. ಎಲ್ಲ ಒಂದೇ ದೇವ್ರಾ? ಅಲ್ಲ ಅಲ್ಲ, ಬೇರೆ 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 ಅಲ್ಲ. ಸೊ ಮಾರ್ನಿಂಗ್ ಅಲ್ವಾ, ಹಾಗಾಗಿ ಎಲ್ಲ ಶಾಪ್ಗಳು ಕ್ಲೋಸ್ ಆಗಿದೆ. ಆ ಕಡೆ ಒಳಗಡೆ ಪೂರ್ತಿ ಶಾಪ್ಗಳಿದೆ ಅನ್ಸುತ್ತೆ. ಹೆಂಗೆ ಕಾಣುತ್ತೆ ಬ್ರೋ ಇದು ಇಲ್ಲಿಂದ? ದೇವಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ದೇವಾಲಯದ ಒಳಗಡೆ ಹೇಗಿದೆ, ಪೂರ್ತಿ ಶಾಪ್ಗಳು. ದೇವಾಲಯದ ಎಂಟ್ರೆನ್ಸ್ ಒಳಗಡೆ ಏನು ವೀಡಿಯೋ ಮಾಡಂಗಿರಲ್ಲ, ಒಳಗಡೆ ಹೋಗೋಣ ಬನ್ನಿ.
ಚೆನ್ನಾಗಿದೆ ಮಾರ್ರೆ ಇದು, ಪೂರ್ತಿ ಶಾಪ್ಗಳೇ ಇರೋದು. ಗೊತ್ತಿಲ್ಲ. ಅಂತಿವಾಗ ಮುರುಗನ್ ಟೆಂಪಲ್ ಮುಗಿಸ್ಬಿಟ್ಟು ನಾವು ಮಧುರೈ ಕಡೆ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಟೂ ಸಿಕ್ಸ್ಟಿ ಕಿಲೋಮೀಟರ್ ಇದೆ ಮಧುರೈಗೆ. ಸೊ ಕಂಟಿನ್ಯೂಸ್ ಆಗಿ ಹೊಡೆಯೋದೆ, ಅದು ಹೈವೇಲಿ ಹೊಡೆಯೋಕ್ಕೆ ಬೇಜಾರಾಗುತ್ತೆ ಗುರು. ನಾವೇನೋ ಘಾಟ್ ಸೆಕ್ಷನ್ ಹೊಡೆದ್ರೆ ಒಂಥರ ಖುಷಿ ಆಗ್ತದೆ, ಬಟ್ ಹೈವೇಲಂತೂ ಆಗಲ್ಲ. ಸೊ ಇಲ್ಲೇ ಮುರುಗನ್ ಟೆಂಪಲ್ ಹತ್ರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ವಿನಯ್ ಇನ್ನೇನು ಮಧುರೈ ಕಡೆ ಹೊರಟ್ವಿ. ನೇಚರ್ is calling bro, ಎಲ್ಲ ಒಂದು ಕಡೆ ಬ್ರೇಕ್ ಹಾಕೋಣ. ಅಲ್ಲಿ ಎಲ್ಲೂ ವಾಶ್ರೂಮ್ ಇರಲಿಲ್ಲ. ಒನ್ ಜೀರೋ ಟು ಓ ತಮಿಳ್ನಾಡಲ್ಲಿ ನೂರ ಎರಡು ರೂಪಾಯಿ, ನಮ್ಮ ಕರ್ನಾಟಕದಲ್ಲಿ ಬಂದುಬಿಟ್ಟು ನೂರ ನಾಲ್ಕು ರೂಪಾಯಿ ಇದೆ. ಸೊ ಎರಡು ರೂಪಾಯಿ ಕಮ್ಮಿ ಗುರು. ಅಣ್ಣ ಅಣ್ಣ ಇವಳು ಬೈಕ್ ಸ್ಪೇರ್ಸ್ ಹೆಂಗೆ ಇರಕ್ಕಣ್ಣ? ಬೈಕ್ ಸ್ಪೇರ್ ಶಾಪ್ ಹೆಂಗೆ ಇರಕ್ಕ?
ஸ்பேர்ஸுன்னா சொல்ல புரியலையே.
ಮಿರರ್ ಮಿರರ್ ಬೈಕ್ ಮಿರರ್.
மிரரா?
ಹಾಂ
அது நீங்கள் இங்கே தலாசில் தான் போகணும்.
ಎತ್ತರ ಕಿಲೋಮೀಟ್ರ್?
மேலே போகணும், இங்கே போகக்கூடாது. இங்கே இதோட முடிஞ்சுது.
ಹಾಂ ಓ ಮುಜುಟಾ?
நீங்கள் இப்போ வந்ததுக்கு மேலே ஏறி போடுங்க.
ಹಾಂ
மேலே போனீங்கன்னா நான் அந்த இப்போ இது ரயில்வே பாலமாக அடுத்து ஒரு பாலம் வரும், நார்மல் பாலம்.
ಹ್ಞೂ
அதை தாண்டி அந்தாண்ட போனீங்கன்னா அந்த பாலம் இறக்கத்துல பார்த்தீங்கன்னா இந்தாண்ட சைடு இருக்க கடைங்கள்லாம் இருக்குது, பைக்குக்கு உண்டானதெல்லாம்.
ಹ್ಞೂ ಎತ್ತರ ಕಿಲೋಮೀಟ್ರ್?
சும்மா ஒரு ரெண்டு கிலோமீட்ரு மூணு கிலோ மூணு கிலோமீட்ரு தான் வரும்.
రెండు ಕಿಲೋಮೀಟ್ರಾ? ಹ್ಞೂ
இந்த பாலம் எண்டு அடுத்தோன்னே ஒரு பாலம் தெரியும்.
ಹಾಂ
அந்த பாலம் எண்ட்லேயே இந்தாண்ட சைடு பாருங்க, கடைங்களாக இருக்கலாம்.
ಹಾಂ ಕಿಲೋಮೀಟ್ರ್ ಬಂದ್ವಿ, ಯಾವ ಶಾಪು ಕಾಣ್ತಿಲ್ಲಪ್ಪ. ವರ್ಕ್ಸ್ ಎಲ್ಲ ಇದೆ, ಬಟ್ ಬೈಕ್ ಸ್ಪೇರ್ಸ್ ಯಾವುದು ಶಾಪ್ಸ್ ಕಾಣ್ತಾನೆ ಇಲ್ಲ.
ಅಕ್ಕ ಅಕ್ಕ ಮಿರರ್ ಹೇ ಅಕ್ಕ? ಹಾಂ, ಟಿ ವಿ ಎಸ್ ಕಾ ಮಿರರ್ ರೌಂಡ್ ವಾಲಾ. ಯಾವ್ದು ಬ್ರೋ, ಅದು ಯಾವ್ದಾರು ಇದೆಯಾ? ಯಾವ್ದಾದ್ರು ಮಿರರ್ ಇದೆಯಾ ತೋರ್ಸೋಕ್ಕೆ?
Bike side mirror.
ಕೇಳು. ಈ ರೋಡ್ ಹೇಗಿದೆ ಅಲ್ಲ, ಇದು ನಾವು ಮಧುರೈಗೆ ಹೋಗ್ತಿರುವ ರೋಡೇ ಇದು. ಸಖತ್ತಾಗಿದೆ ಮಚ್ಚ ಇದು. ಇಲ್ಲಿ ಏನು ಕೃಷಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಏನೋ ನಾಟಿ ಮಾಡಿದ್ದಾರೆ. ಯಾವ ಬೆಳೆ? ಓ, ಇಲ್ಲಿದೆ ಅಲ್ಲ ಜೋಳ, ಎಲ್ಲ ಬ್ಲ್ಯಾಕ್ ಸಾಯಿಲ್. ಇದು ತಮಿಳ್ನಾಡುದು ಹತ್ತೂರು ಅಂತೇಳಿ ಊರು, ಪೆರಂಬಲ್ಲೂರು ಅಂತೇಳಿ. ರೋಡ್ ಸೈಡ್ ನೋಡಿ ಮರಗಳು ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದನ್ನು ಗಮನಿಸಿದಂದ್ರೆ ಇಲ್ಲೆಲ್ಲ ಫಾರೆಸ್ಟ್ ಇದೆ ಅಲ್ಲ, ಸೇಮ್ ಮರಗಳು ಎಲ್ಲ ಒಂದೇ ಜಾತಿ ಮರಗಳು ಇಡೀ ಫಾರೆಸ್ಟ್ ಪೂರ್ತಿ ಇರ್ತದೆ. ಎಲ್ಲ ತಮಿಳ್ನಾಡುದು ಹಳ್ಳಿಯ ಹಳ್ಳಿ. ತುಂಬ ಟೆಂಪಲ್ಗಳಿದೆ ತಮಿಳ್ನಾಡಲ್ಲಿ, ಅದಂತೂ ಸತ್ಯ ಮಾತ್ರ. ನೋಡಿ ಹೇಗೆ ಹಳ್ಳಿ ಅಂತೇಳಿ, ಹಳ್ಳಿ ಹೇಗಿದೆ ನೋಡಿ. ಸೊ ಹಳ್ಳಿ ಅಂತ ಹೇಳೋಕ್ಕಾಗಲ್ಲ, ಟೌನ್ ಇದು ಒಂಥರ ಹಳ್ಳಿ ಟೌನ್ ಅದರ ಮಧ್ಯ. ಸೊ ಆನ್ the way ಮಧುರೈಗೆ ಹೋಗ್ತಿರುವಾಗ ಇಲ್ಲಿ ಹಣ್ಣುಗಳು ಮಾರೋದೇ ಕಮ್ಮಿ ರೀ. ನಾನು ಹಣ್ಣು ಮಾರ್ತಿದ್ದಾರೆ ಅಂದ್ಕೊಂಡೆ, ಬಟ್ ಇದೆಲ್ಲ ಫ್ರೆಶಸ್ಗೆ ನಾವು ಯಾವುದೆಲ್ಲ ಕೇಳ್ತೀವಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಅಮ್ಮ ஒரு ஒரு ಪೀಸ್
சாப்பிடுங்க.
ಟೇಸ್ಟ್ ಕರ್ನೆ ಕೆ ಲಿಯೆ that's it. ಹಾಂ, ಅವಳ ಅಂತ ಅವಳದ. ಅಮ್ಮ ಏಕ್ ಆರ್ ಮೂಸಂಬಿ ಅಮ್ಮ.
என்ன அதில்
ನೆನಪಾತ?
ಏ ಇಲ್ಲಪ್ಪ, ಬರ್ತದೆ.
ನೆನಪಾದ್ರೆ ನೆನ್ಸ್ಕೋ, ಅದಕ್ಕೇನು.
ஐஸ் போடலாங்களா?
ಐಸ್ ಅಮ್ಮ, ಐಸ್ ನೈ, ಶುಗರ್ ಶುಗರ್ ಆಲ್ಸೋ.
வேணாமா? இதுக்கு ஐஸ் வேணாங்களா?
ವಿನಯ್ ಐಸ್ ಬೇಕಾ? ತಮಿಳ್ನಾಡುದು ಅಕ್ಷರ ಗೊತ್ತೇ ಆಗಲ್ಲ, ಬಟ್ ನಾವು ತೆಲುಗುದು ಅಕ್ಷರ ಇರುತ್ತಲ್ಲ ಅದು ಸುಮಾರು ಸಿಮಿಲರ್ ಇರ್ತದೆ ಕನ್ನಡದಲ್ಲಿ. ಬಟ್ ನೀವು ತಮಿಳುದು ಅಕ್ಷರ ನೋಡಿದರೆ ಅರ್ಥ ಅರ್ಥ ಆಗಲ್ಲ. ತಿರ್ಚಿ ನಲವತ್ತೇಳು ಕಿಲೋಮೀಟ್ರ್, ಓಕೆ, ಆನ್ the ವೇನೇ ಸಿಗುತ್ತೆ ಹಾಗಾದರೆ. ಇನ್ನು ಮಧುರೈ ಒನ್ ಸೆವೆಂಟಿ ಕಿಲೋಮೀಟ್ರ್ ಇದೆ. ಅಬ್ಬಾ, ತಿಕ್ಕ ಎಲ್ಲ ಉರಿತಾ ಇದೆ. ಬಟ್ ವೆದರ್ ಪ್ಲೆಸೆಂಟ್ ಆಗಿದೆ, ಬ್ಯಾಂಗ್ಳೂರ್ ವೆದರ್ ಅನ್ನೋ ಥರನೇ ಫೀಲ್ ಆಗ್ತಿದೆ. ಯಾವ್ದು ಮಚ್ಚ ಇದು ಬ್ರಿಡ್ಜ್?
ಪೂರ್ತಿ ಆರೇ ಹೋಗ್ಬಿಟ್ಟಿದೆ. ನಮ್ಮ ವಿನಯ್ ಹೋಗ್ತಾ ಇರೋದು ನೋಡಲ್ಲ. ಇನ್ನೊಂದು ಕ್ರೇಜಿ ಬ್ರಿಡ್ಜ್. ವಾವ್, ಈ ಬ್ರಿಡ್ಜಲ್ಲಿ ನೀರಿದೆ ಗುರು. ಆ ಕಡೆ ಒಂದು ಯಾವುದೋ ಒಂದು ಲೈನ್ ಹೋಗ್ತಾ ಇದೆ. ಏನು ಮಚ್ಚ ಇದು ಸಿಟಿ ಬಸ್ ಸ್ಟ್ಯಾಂಡ್ ಹೆಂಗಿದೆ? ತಮಿಳ್ನಾಡು ಸಿಟಿ ಬಸ್ ಸ್ಟ್ಯಾಂಡ್ ಸೈಕ್ ಇದೆ. ಯಬ್ಬ, ಎಷ್ಟು ದೊಡ್ಡದಿದೆ ಮಾರ್ರೆ, ಒಳ್ಳೆ ಏರ್ಪೋರ್ಟ್ ಥರ ಇದೆ. ಎಂಥ ಸೀನಿಕ್ ರೂಟ್ ಮಚ್ಚ ಇದು. ಇನ್ನು ಮಧುರೈಗೆ ಸುಮಾರು ಸೆವೆಂಟಿ ಕಿಲೋಮೀಟರ್ ಇದೆ. ಸಖತ್ತಾಗಿದೆ ರೂಟ್ ಮಾತ್ರ. ಇಲ್ಲಿಂದ ಕಾಡು ನೋಡಿ ಹೇಗೆ ಕಾಣ್ತಿದೆ ಅಂತ, ಸಖತ್ತಾಗಿ ಕಾಣ್ತಿದೆ ಅಲ್ಲ. ನಾನು ಹೇಳಿಲ್ವಾ, ಎಲ್ಲ ಇದೇ ಥರ ಮರ, ಇಡೀ ಬೆಟ್ಟ ಪೂರ್ತಿ ಇದೇ ಮರ, ಒಂದೇ ಮರ. ಈ ಸರೌಂಡಿಂಗ್ ಏನಿದೆ ಪೂರ್ತಿ ಬೆಟ್ಟ. ನೀವು ಯಾವ ಕಡೆ ನೋಡಿದ್ರು ಕೂಡ ನೋಡಿ, ಈ ಕಡೆ ಬೆಟ್ಟನಾ, ಇಲ್ಲಿ ಬೆಟ್ಟ, ಆಮೇಲೆ ಈ ಕಡೆ ಸರೌಂಡಿಂಗ್ ಎಲ್ಲ ಕೂಡ ಬೆಟ್ಟ, ಎಲ್ಲ ಕೂಡ ಬೆಟ್ಟ, ಸುತ್ತ ಬೆಟ್ಟ. ತಮಿಳ್ನಾಡಲ್ಲಿ ಎಷ್ಟು ಅಗಾಧವಾದ ಕಾಡಿನ ಸಂಪತ್ತಿದೆ ನೋಡಿ, ಎಲ್ಲ ಕಡೆ ಹಸಿರೇ. ಆ ಒಂದು ರೌಂಡ್ ಇಡೀ ತಮಿಳ್ನಾಡೇ ಕಾಡಿಂದ ಕೂಡಿದೆ. ಸಕ್ಕತ್ತಲ್ಲ. ಪಲಾರ್ಪಟ್ಟಿ ಅಂತ ಹೇಳ್ಬಿಟ್ಟು ಊರ ಹೆಸರು. ನಾವು ಅಲ್ಲಿಂದ ನಮಗೆ ಮಳೆನೇ ಸಿಗಲಿಲ್ಲ. ಮಧುರೈಗೆ ಇನ್ನೊಂದು ಒಂದು ಐವತ್ತು ಕಿಲೋಮೀಟ್ರ್ ಇದೆ ಅನಿಸುತ್ತೆ. ಮಳೆ ಪಿರಿ ಪಿರಿಯಾಗಿ ಶುರು ಆಗ್ತಿದೆ. ಸೊ ಬೆಟ್ಟ ಗುಡ್ಡ ಅಲ್ವಾ, ಹಾಗಾಗಿ ಮಳೆ we can experience. ಬಾ, ಮಳೆ ಹೋಗ್ತಾ ಹೋಗ್ತಾ ಜೋರಾಗ್ಬೋದಾ ಅಂತ. ಹಾಯ್, ಸ್ಕೂಲಾ ಮುಡ್ಸಿಟಾ? ಸ್ಕೂಲ್ ಮುಡ್ಸಿಟಾ? ಆ ಮಧುರೈ. ಇನ್ನೇನು ಮಧುರೈ ಮೀನಾಕ್ಷಿ ಅಮ್ಮನವರ ಟೆಂಪಲ್ಗೆ ಒಂದು ನೈನ್ ಕಿಲೋಮೀಟ್ರ್ ಇದೆ. ಆಲ್ರೆಡಿ ಮಧುರೈಯಲ್ಲೇ ಇದ್ದೀವಿ. ಸಿಟಿ ತುಂಬಾ ಬೆಳೆದಿದೆ ರೀ. ಆವಾಗಲೊಂದು ಫ್ಲೈಓವರ್ ಕ್ರಾಸ್ ಮಾಡ್ಕೊ ಬಂದೆ. ಎಷ್ಟು ಲೆಂತ್ವರೆಗೆ ಬಿಲ್ಡ್ ಮಾಡಿದ್ದಾರೆ ಅಂದರೆ ಸುಮಾರು ಕಿಲೋಮೀಟ್ರ್ ನಮಗೆ ಅಲ್ಲೇ ಕವರ್ ಆಗ್ಬಿಡುತ್ತೆ. ಕೆಳಗಡೆ ಸರ್ವಿಸ್ ರೋಡ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ತುಂಬ ಫ್ಲೈಓವರ್ಗಳಿದೆ ಈ ಕಡೆ. ಈ ಕಡೆ ತಮಿಳ್ನಾಡಲ್ಲಿ ತುಂಬಾ ಬೇಜಾನ್ ಫ್ಲೈಓವರ್ ಬಿಲ್ಡ್ ಮಾಡಿದ್ದಾರೆ. ಅಂದರೆ ಬೇರೆ ಡಿಸ್ಟಿಕಲ್ಲಿ ಕೂಡ ಬಿಲ್ಡ್ ಮಾಡಿದ್ದಾರೆ, ಕೇವಲ ಚೆನ್ನೈ ಅಂತಲ್ಲ. ಸೊ ಬೇರೆ ಕಡೆ ತುಂಬ ಒಳ್ಳೊಳ್ಳೆ ಫ್ಲೈಓವರ್ಗಳು, ರೋಡ್ಗಳ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಮೂರು ಕಿಲೋಮೀಟರ್ ಏನೋ ಹತ್ರದಲ್ಲೇ ಇದ್ದೀವಿ. ಈವ್ನಿಂಗ್ ಟೈಮಲ್ಲ, ಸ್ವಲ್ಪ ಟ್ರಾಫಿಕ್ ಇದೆ. ಯಾರೆಲ್ಲ ಮಧುರೈ ಸಿಟಿ ನೋಡಿಲ್ಲ ಅಂದರೆ ಮೀನಾಕ್ಷಿ ದೇವಾಲಯ ಪಕ್ಕದಲ್ಲೇ, ಅಂದರೆ ಸುತ್ತಮುತ್ತ ಗ್ರಾಮಗಳು ನೋಡಿಲ್ಲ, ಈ ವಿಡಿಯೋದಲ್ಲಿ ನೋಡ್ಕೊಬಿಡಿ. ಸೊ ಹೀಗಿದೆ ಮೀನಾಕ್ಷಿ ದೇವಾಲಯದ ಸುತ್ತಮುತ್ತ ಇರ್ತಕ್ಕಂಥ ಅಂಗಡಿಗಳು.
ಅಂಗಡಿಗಳು, ಸಂತೆಗಳು, ಜನಗಳು, ಹೆವಿ ಟ್ರಾಫಿಕ್ ಇದೆ ಮೀನಾಕ್ಷಿ ಟೆಂಪಲ್ ಹತ್ರ. ಕಾಲೇಜ್ ಟೈಮು ಮತ್ತು ಡ್ಯೂಟಿ ಮುಗಿಸ್ಕೊಂಡು ಪೀಕ್ ಅವರ್ ಅಲ್ಲ ಇದು, ಹಾಗಾಗಿ ಎಷ್ಟು ಕರೆಕ್ಟ್ ಒಂದು ಐದೂವರೆ ಮೇಲೆ ಆಗಿದೆ ಅನಿಸುತ್ತೆ, ಐದೂವರೆ ಆರು ಗಂಟೆ ಆಗಿದೆ ಅನಿಸುತ್ತೆ. ಮುಂದೆ ಏನು ಮಾಡ್ದವನ ಅಣ್ಣ? ಕನ್ನಡ ಕನ್ನಡ. ಏನು ಕಸ ಹಾಕಿದಾರೋ ಇಲ್ಲಿ, ಸಖತ್ ಸಂತೆ ಏರಿಯಾ ಅನ್ಸುತ್ತೆ ಇದು. ಓಹೋ ಹೋ ಹೋ, ಇಲ್ಲಿ ನೋಡಿ ಟೂರಿಸ್ಟ್ಗಳು, ಈ ಗಾಡಿಗಳು ಬೇರೆ ಇದೆಯಾ? <laughs> ಹೋಗೋ, ಯಾಕೆ ಮೆಲ್ಲ ಹೋಗ್ತೀಯಣ? ಸೊ ದೇವಾಲಯದ ಸುತ್ತಮುತ್ತ ಇರೋ ಅಂಗಡಿಗಳು, ಸಂತೆಗಳು, ಮಾರ್ಕೆಟ್ಗಳು ಏನೆಲ್ಲ ಇದೆ ಎಲ್ಲ ನೋಡ್ಕೊಬಿಡಿ. ಎಲ್ಲ ಹಂಗೆ ರೆಕಾರ್ಡ್ ಮಾಡಿ ಹಂಗೆ ಹಾಕ್ಬಿಡ್ತೇನೆ. ಓ ಮೋಸ್ಟ್ಲಿ ನಾವು ಮಧುರೈ ಮೀನಾಕ್ಷಿ ಅಮ್ಮನವರ ದೇವಾಲಯ ಹಿಂದಿನ ಗೇಟಿಗೆ ಬಂದ್ವಿ ಅಂತ ದೂರದಲ್ಲಿ ಕಾಣ್ತಾ ಇದೆ. ಮೋಸ್ಟ್ಲಿ ಬ್ಯಾಕ್ ಸೈಡ್ ಅಂತ ಅದು. ಏ ಹೆವಿ ಸಖತ್ತಾಗಿದೆ ಮಚ್ಚ ಮಾರ್ಕೆಟ್ ಇದು. ಎಂತ ಎಕ್ಸ್ಪ್ಲೋರ್ ಮಾಡ್ಬೋದಂದರೆ ಸೀರಿಯಸ್ಲಿ ಸಖತ್ತಾಗಿದೆ, ಸಖತ್ತಾಗಿದೆ ಮಚ್ಚ.
கொடுக்கறது நல்லது.
ಓಹ್ ಎಸ್ ಮಚ್ಚ, ಹೇಗಿದೆಯೋ ಇದು. ಈ ಮಧುರೈ ಪಟ್ಟಣನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ದಿವಸ ಬೇಕಾ ಅಂತ. ಊರ್ ಮಧ್ಯೆ ಮಧ್ಯೆ ಎಲ್ಲ ದೇವಾಲಯಗಳಿದೆ, ಹಳೆ ಹಳೇ ಕಾಲದ ಕಟ್ಟಡಗಳಿದೆ. ಅದ್ಯಾವುದೋ ಪೆರುಮಾಲಂ ತೆಪ್ಪಂ ಅಂತ ಏನೋ ಒಂದು ಜಾಗ ಅಂತೆ, ಅಲ್ಲಿ ಹೋದ್ರೆ ಲಾಡ್ಜಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ದ. ಬಟ್ ಯಾವ್ದಪ್ಪ ಅದು?
ಪೆರುಮಾಲ್ ತೆಪ್ಪಂ ಎಲ್ಲ ಅಣ್ಣ, ಹೆಂಗೆ ಇರ್ಕಣ?
தெப்பக்குளமா இல்லை என்ன?
ಪೆರುಮಾಲಂ ತೆಪ್ಪಂ ಏ ತಮಿಳ್.
தெப்பக்குளம் தானே, மாரியம்மன் தெப்பக்குளமா?
தமிழ் தெரியாது. அட்ரஸ் எதுவும் இருக்கா?
Lodges lodges we are searching lodge lodge room room room.
Room அந்த
ಹಾಂ,
ரைட் சைடு.
ரைட் சைடு.
ಪೆ
ஆஹா, இது நாய் இது சுத்தமாக வேஸ்ட்டு.
கூடலர் பெருமாள் கோயிலுக்கு கேட்குறாங்க.
ಪೆರುಮಾಲಂ ತೆಪ್ಪಂ
ஆ, தெப்பக்குளம்
பெருமாள் கோயில் அந்த two kilometre right side straight.
ರೈಟ್ ರೈಟಾ? Right ಸೈಡಾ? Okay.
ஒரே ஸ்ட்ரைட்டு.
ಹ್ಞೂ, thanks ಅಣ್ಣ.
Lodge name Google map.
ಹಾಂ, ಫ್ರೆಂಡ್ ಫ್ರೆಂಡ್ ಫ್ರೆಂಡ್.